ಓಂ ಶಾಂತಿ. ಸ್ವಯಂ ಭಗವಂತ ಸದಾ ಹೇಳುತ್ತಾರೆ, ಮಕ್ಕಳೇ, ನೀವು ಮಹಾನ್ ಆತ್ಮ ಆಗಿದ್ದೀರಾ. ನೀವು ನಿಮ್ಮನ್ನು ತಿಳಿದಿಲ್ಲ, ನಾನು ನಿಮ್ಮನ್ನು ತಿಳಿದಿದ್ದೇನೆ. ನೀವು ಈಗ ಸಾಧಾರಣ ಅಲ್ಲ, ನೀವು ಬಹಳ ಮಹಾನ್ ಆತ್ಮ ಆಗಿದ್ದೀರಿ ಎಂದು. ಇದು ಅಭಿಮಾನವಲ್ಲ, ಇದು ಒಂದು ಸ್ವಮಾನವಾಗಿದೆ, ಸೆಲ್ಫ್ ರೆಸ್ಪೆಕ್ಟ್ ಆಗಿದೆ. ಈ ಸ್ವಮಾನವು ಅಭಿಮಾನವನ್ನು ನಷ್ಟ ಮಾಡಿಬಿಡುತ್ತದೆ. ಘೋರವಾದ ನಿರಾಶೆ ಮತ್ತು ಕೀಳರಿಮೆಯನ್ನು ನಷ್ಟ ಮಾಡಿ ಘನತೆಯನ್ನು ಹೆಚ್ಚಿಸುತ್ತಾ ಹೋಗುತ್ತದೆ. ಮೊಟ್ಟ ಮೊದಲು ಈ ಸತ್ಯವನ್ನು ಸ್ವೀಕಾರ ನಾವು ಮಾಡಬೇಕಾಗಿದೆ. ನಾನೊಂದು ಮಹಾನ್ ಆತ್ಮ ಆಗಿದ್ದೇನೆ. ನಮ್ಮ ಅಂತರ್ ಮನಸ್ಸಿಗೆ ಸ್ವಮಾನದ ಸಂಕಲ್ಪವನ್ನು ನೀಡಿ ಸ್ವೀಕಾರ ಮಾಡಿಸಬೇಕು. ವಿಶ್ವಾಸದಿಂದ ಮನಸ್ಸಿಗೆ ಸಂಕಲ್ಪ ಕೊಡಿ. ಈಗ ನಾನು ಮಹಾನ್ ಆತ್ಮ ಆಗಿದ್ದೇನೆ, ನಾನು ಮಹಾನ್ ಆತ್ಮ ಆಗಿದ್ದೇನೆ. ಇದನ್ನು ಬುದ್ಧಿ ಸ್ವೀಕಾರ ಮಾಡಲಿ. ಎರಡನೆಯ ಬಾರಿ ಸಂಕಲ್ಪ ಕೊಡಿ, ಇದು ಸತ್ಯ, ನಾನು ಮಹಾನ್ ಆತ್ಮನಾಗಿದ್ದೇನೆ. ಮತ್ತು ಮೂರನೆಯ ಬಾರಿ ಸಂಕಲ್ಪ ಕೊಡಿ, ಸ್ವಯಂ ಭಗವಂತ ಹೇಳಿದ್ದಾರೆ, ನಾನು ಮಹಾನ್ ಆತ್ಮ ಆಗಿದ್ದೇನೆ. ಆದ್ದರಿಂದ ಇದು ಸಂಪೂರ್ಣ ಸತ್ಯ, ನಾನು ಮಹಾನ್ ಆತ್ಮ ಆಗಿದ್ದೇನೆ ಎನ್ನುವುದು. ಈ ರೀತಿ ಶ್ರೇಷ್ಠ ಚಿಂತನೆಯಿಂದ ಶ್ರೇಷ್ಠ ಸ್ವಮಾನವನ್ನು ನಮ್ಮ ಅಂತರ್ ಮನಸ್ಸು ಸ್ವೀಕಾರ ಮಾಡಿಬಿಡುತ್ತದೆ. ಅನುಭವ ಮಾಡಿ ಯಾವುದೆಲ್ಲ ಮಹಾನತೆ ನನ್ನಲ್ಲಿ ಇತ್ತೋ ಅದು ಈಗ ಅದುವಿ ಹೋಗಿದೆ, ಅದೀಗ ಜಾಗೃತಗೊಂಡಿದೆ. ಇಲ್ಲಿಯವರೆಗೆ ನಿಮಗೆ ತೃಪ್ತಿಯಾಗುವುದಿಲ್ಲವೋ ಅಲ್ಲಿಯವರೆಗೂ ಒಂದೇ ಸ್ವಮಾನದ ಅಭ್ಯಾಸವನ್ನು ಇಡೀ ದಿನ ಮಾಡುತ್ತಾ ಇರಿ. ಒಂದು ವೇಳೆ ಅನುಭವ ಆಗದೆ ಹೋದರೂ ತಾವು ನಿಶ್ಚಿಂತರಾಗಿದ್ದು ಸತ್ಯವನ್ನು ಸ್ವೀಕಾರ ಮಾಡುತ್ತಾ ಇರಿ. ಸ್ವಯಂ ಅಭ್ಯಾಸ ಮಾಡುತ್ತಾ ಮಾಡುತ್ತಾ ಅನುಭವ ಆಗಿಯೇ ಆಗುತ್ತದೆ. ಅನುಭವ ಆಗಬೇಕಾದರೆ ಮುಖ್ಯ ಎರಡು ಆಧಾರ ಬೇಕಾಗಿದೆ. ಒಂದು, ನಾನು ಈ ಸ್ವರೂಪವನ್ನು ಬುದ್ಧಿಯಲ್ಲಿ ವಿಜುವಲೈಸ್ ಮಾಡಬೇಕಾಗಿದೆ. ಎರಡನೇದಾಗಿದೆ, ಸಂಪೂರ್ಣವಾಗಿ ಅದನ್ನು ಒಪ್ಪಿಕೊಳ್ಳಬೇಕಾಗಿದೆ, ಸ್ವೀಕಾರ ಮಾಡಬೇಕಾಗಿದೆ. ನಮ್ಮ ಅಂತರ್ವಿವೇಕ ಒಪ್ಪದೇ ಇರಬಹುದು, ಆದರೂ ಗಂಟೆಗೆ 2 ಬಾರಿಯಾದರೂ ಸ್ಮೃತಿ ಮಾಡಿಕೊಳ್ಳಬೇಕಾಗಿದೆ. ಸ್ಮೃತಿ ಮಾಡಿ ಬುದ್ಧಿಯಲ್ಲಿ ಒಂದು ಚಿತ್ರ ನಿರ್ಮಾಣ ಮಾಡಿ, ನಾನು ಸೂಕ್ಷ್ಮ ಲೋಕದಲ್ಲಿದ್ದೇನೆ, ಸ್ವಯಂ ಪರಮಾತ್ಮ ಬ್ರಹ್ಮನ ತನುವಿನಲ್ಲಿ ಕುಳಿತು ನನಗೆ ಈಗ ದೃಷ್ಟಿಯನ್ನು ಕೊಡುತ್ತಿದ್ದಾರೆ. ತಂದೆ ತನ್ನ ವರದಾನಿ ಹಸ್ತವನ್ನು ನನ್ನ ಶಿರದ ಮೇಲಿಟ್ಟಿದ್ದಾರೆ. ನಿಜ, ನಾನು ಮಹಾನ್ ಆತ್ಮ ಆಗಿದ್ದೇನೆ. ನನಗೆ ಸ್ವಯಂ ಭಗವಂತ ಸಿಕ್ಕಿದ್ದಾರೆ. ಅವರು ನನ್ನ ಮನೆಗೆ ಅತಿಥಿಯಾಗಿ ಬಂದಿದ್ದಾರೆ. ಯಾರ ಮನೆಯಲ್ಲಿ ಸ್ವಯಂ ಭಗವಂತ ಅತಿಥಿಯಾಗಿ ಬಂದಿದ್ದಾರೋ ಅವರಷ್ಟೇ ಮಹಾನ್ ಆತ್ಮ ಆಗಲಿಕ್ಕೆ ಸಾಧ್ಯ. ಭಗವಂತ ನನ್ನವರಾಗಿ ಬಿಟ್ಟಿದ್ದಾರೆ. ಈಗ ಭಗವಂತನೆದುರು ನಾನು ಗಂಟೆ ಗಂಟಲೆ ಕುಳಿತುಕೊಂಡು ಮಾತನಾಡುತ್ತಿದ್ದೇನೆ. ನಾನು ಭಗವಂತನ ಪರಿವಾರದವನಾಗಿದ್ದೇನೆ. ನಾನೆಷ್ಟು ಸಮೀಪ ಬಂದು ಬಿಟ್ಟಿದ್ದೇನೆ. ನಾನೆಷ್ಟು ಮಹಾನ್. ನನ್ನ ಶೃಂಗಾರ ಸ್ವಯಂ ಭಗವಂತ ಮಾಡುತ್ತಿದ್ದಾರೆ. ಪರಂಧಾಮದಿಂದ ಬಂದು ನನ್ನನ್ನು ಬೆಳಿಗ್ಗೆಯೇ ಎದ್ದೇಳಿಸುತ್ತಾರೆ. ಸ್ವಯಂ ಭಗವಂತ ಅವರ ಎಲ್ಲ ಗುಣಗಳನ್ನು, ಶಕ್ತಿಗಳನ್ನು ವರದಾನದಿಂದ ನನ್ನನ್ನು ಅಲಂಕರಿಸುತ್ತಿದ್ದಾರೆ. ನಾನೆಷ್ಟು ಮಹಾನ್ ಆತ್ಮ ಆಗಿದ್ದೇನೆ. ಜಗತ್ತಿನವರು ಹೇಳುತ್ತಾರೆ, ಭಗವಂತ ನಿರಾಕಾರ, ಅವನಿಗೆ ಕಣ್ಣಿಲ್ಲ, ನೋಡಲು ಸಾಧ್ಯವಿಲ್ಲ. ಆದರೆ ಅವರು ಸ್ವಯಂ ಬಂದು ನನಗೆ ದಿವ್ಯ ದೃಷ್ಟಿಯನ್ನು ಕೊಟ್ಟಿದ್ದಾರೆ. ತೃಪ್ತಿ ಆಗುವಷ್ಟು ಅವರು ಸುಂದರತೆಯನ್ನು, ಅವರ ತೇಜಸ್ಸು ಸ್ವರೂಪವನ್ನು ನಾನು ನೋಡುತ್ತಿದ್ದೇನೆ. ಈ ವಿಚಾರಗಳನ್ನು ಅಂತರ್ಮನಸ್ಸಿಗೆ ನೀಡುತ್ತಾ ಹೋದರೆ ಅದನ್ನು ನೋಡುವವರು ಸಹ ನಮ್ಮನ್ನು ಮಹಾನ್ ಆತ್ಮದ ದೃಷ್ಟಿಯಲ್ಲಿಯೇ ನೋಡುತ್ತಾರೆ. ತಮ್ಮನ್ನು ಮಹಾನ್ ಆತ್ಮನೆಂದು ತಿಳಿಯುವವರ ಜೊತೆ ಜೊತೆಗೆ ಬೇರೆಯವರನ್ನು ಸಹ ನಾವು ಮಹಾನ್ ಆತ್ಮದ ದೃಷ್ಟಿಯಿಂದ ನೋಡಿ. ನಿಮ್ಮ ಪರಿವಾರದಲ್ಲಿ ಸುಖ ಶಾಂತಿ ತರಂಗಗಳು ಹರಡುತ್ತಾ ಹೋಗುತ್ತದೆ. ತಮ್ಮನ್ನು ಎಲ್ಲರೂ ಗೌರವ ಕೊಡಲು ಆರಂಭಿಸುತ್ತಾರೆ. ಮಹಾನ್ ಆತ್ಮದ ದೃಷ್ಟಿಯಿಂದ ನೋಡುತ್ತಿದ್ದಾರೆ. ಬೇರೆಯವರ ಅಭಿಮಾನವು ನಷ್ಟ ಆಗಿ ಹೋಗುತ್ತದೆ. ಮಹಾನ್ ಆತ್ಮರ ನಡೆ, ನುಡಿ, ಚಲನೆ, ವಲನೆ, ಕರ್ಮಗಳು ಹೀಗೆ ಇರುತ್ತದೆ ಎಂದು ಯೋಚಿಸಿ. ಬುದ್ಧಿಯ ಮೇಲೆ ಸಂಪೂರ್ಣವಾಗಿ ಚಿತ್ರೀಕರಿಸಿಕೊಳ್ಳಿ. ಮಹಾನ್ ಆತ್ಮರ ಭಾವನೆಗಳು ಮಹಾನ್ ಆಗಿ ಇರುತ್ತದೆ. ಶುಭ ಭಾವನೆ ಶುಭ ಕಾಮನೆಯಿಂದ ಸದಾ ತುಂಬಿರುತ್ತದೆ. ನಾನು ಮಹಾನ್ ಆತ್ಮ ಆಗಿದ್ದೇನೆ. ನನ್ನ ನುಡಿಗಳು ಬೇರೆಯವರ ಹತಾಶೆ, ನಿರಾಶೆಗಳನ್ನು ದೂರ ಮಾಡಿಬಿಡುತ್ತದೆ. ಬೇರೆಯವರಿಗೆ ಶ್ರೇಷ್ಠ ಪ್ರೇರಣೆ ಸಿಗುತ್ತದೆ ನನ್ನ ಮಾತಿನಿಂದ. ಈ ಸ್ವಮಾನವು ನಮ್ಮ ಜೀವನದ ದೃಷ್ಟಿಕೋನವನ್ನು ಸಂಪೂರ್ಣವಾಗಿ ಪರಿವರ್ತನೆ ಮಾಡಿ ನಮ್ಮನ್ನು ಮುಂದೆ ಕರೆದುಕೊಂಡು ಹೋಗುತ್ತದೆ. ನಮ್ಮಲ್ಲಿರುವ ಖಿನ್ನತೆಯಲ್ಲಿ ಇರುವ ವ್ಯಕ್ತಿಗಳು ಈ ಸ್ವಮಾನದ ಅಭ್ಯಾಸವನ್ನು ಮಾಡಲು ಆಗುವುದಿಲ್ಲ. ಏಕೆಂದರೆ ಅವರ ಮನಸ್ಸು ಇದನ್ನು ಸ್ವೀಕರಿಸುವುದಿಲ್ಲ. ಆದ್ದರಿಂದ ಮಲಗುವ ಮೊದಲು ಎಷ್ಟು ಸಾಧ್ಯವೋ ಅಷ್ಟು 108 ಬಾರಿ ಈ ಸ್ವಮಾನವನ್ನು ಬರೆದು ಅಥವಾ ಹೇಳಿಕೊಂಡು ಮಾಡಿ. ನಿಮ್ಮಲ್ಲಿರುವ ಡಿಪ್ರೆಷನ್ಸ್ ಸಮಾಪ್ತಿಯಾಗಿ ಹೋಗುತ್ತದೆ. ಮತ್ತು ನಿದ್ರೆ ಬಾರದವರಿಗೆ ಈ ಸ್ವಮಾನದ ಅಭ್ಯಾಸದಿಂದ ನಿದ್ರೆ ಬರುತ್ತದೆ. ನಾನೊಂದು ಮಹಾನ್ ಆತ್ಮ ಆಗಿದ್ದೇನೆ. ನಾನೊಂದು ಮಹಾನ್ ಆತ್ಮ ಆಗಿದ್ದೇನೆ. ಈ ಸ್ವಮಾನದ ಅಭ್ಯಾಸವು ನಮ್ಮ ಕ್ಷಮತೆಯನ್ನು ಹೆಚ್ಚಿಸುತ್ತದೆ. ದಿವ್ಯ ಬುದ್ಧಿ ಎನ್ನವರನ್ನಾಗಿ ಮಾಡುತ್ತದೆ. ಕಳೆದುಕೊಂಡು ಹೋಗಿರುವ ಎಲ್ಲ ಶಕ್ತಿಗಳು ಪುನಃ ನಮಗೆ ಸಿಗುತ್ತದೆ. ಇದರಿಂದ ನಾವು ಅನೇಕ ಸಮಸ್ಯೆಗಳಿಂದ ಮುಕ್ತಿ ಪಡೆಯುತ್ತೇವೆ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.